ನಿನ್ನ ಹಾಡ ಹಾಡಕ್ ಕರ್ಸಿವಿ, ಡ್ಯಾನ್ಸ್ ಮಾಡಕಂತಾನೆ ಇಬ್ರು ಬಂದಾರ.
ಹಾ ಹಾ ಹೌದು. ಹೌದಲ್ಲ,
ಹಾ, ನೀ ಏನು ಮತ್ತೆ ಮುಂದೆ ನಮ್ಮ ಹುಡುಗರ ಮುಂದೆ ಹಿಂಗೆ ಮಾಡೋದು?
ಹಂಗಲ್ಲ, ನಾವು ಎಲ್ಲದಕ್ಕೂ ಎತ್ತದ ಕೈ ನಾವು.
ಎಲ್ಲದಕ್ಕೂ ಏನೇನು ಬಿಟ್ಟಿಲ್ಲ. ಕಾರ್ ಹೊಡಿತೀರಿ, ಲಾರಿ ಹೊಡಿತೀರಿ, ಬೈಕ್ ಹೊಡಿತೀರಿ, ಸೈಕಲ್ ಹೊಡಿತೀರಿ, ಎಣ್ಣಿನೂ ಹೊಡಿತೀರಿ.
ಕಾರ್ ಹೊಡಿತೀವಿ, ಲಾರಿ ಹೊಡಿತೀವಿ, ಬೈಕ್ ಹೊಡಿತೀವಿ, ಸೈಕಲ್ ಹೊಡಿತೀವಿ, ಏ ಇಲ್ಲ, ನಾವು ಅದೆಲ್ಲ ಅಂತದೆಲ್ಲ ಕೆಲಸ ಮಾಡಂಗಿಲ್ಲ. ನಾವು ಹೆಣ್ಮಕ್ಳು ಇದೀವಿ, ನೀ ಗಂಡ ಮಕ್ಳು.
ಕರೆನಾರೇನ? ಹಾ,
ಹೌದಿಲ್ರಿ ಹುಡುಗರ, ನಾವು ಅಂತ ಎಲ್ಲ ಕೆಲಸ ಮಾಡಂಗಿಲ್ಲ. ಬಾಳ್ ಡೀಸೆಂಟ್ ಹುಡುಗಿಯರ್ ಅದೀವಿ ನಾವು, ಆ ಥರ ಎಲ್ಲ ಮಾಡಂಗಿಲ್ಲ.
ಅಲ್ಲಿ ನಮ್ಮ ಹುಲಿ ಏನ ಹೇಳತ್ತ ನೋಡಲ್ಲಿ.
ಏನಂತ?
ಏನ ಅಂತಾರೆ?
ಎಲ್ಲಿಗಿ?
ಹೇಯ್, ನೀವು ಕುಂದ್ರ ಒಮ್ಮರೆ, ನೀ ಎಷ್ಟು ರೋಚಿ ಎದಿ?
ಸಟಿಗ್ ನಾ ಬರಂಗಿಲ್ಲಪ್ಪ, ಇವ್ ಅದಾನ ಕರ್ಕೊಂಡೋಗ್ರಿ.
ಏ, ನಾವೇನು ಹೋದ್ರೇನ್ ತಪ್ಪಿಲ್ಲ, ಅಣ್ಣತಮ್ರ ಅಣ್ಣತಮ್ರ ನಾವು ಶೇರ್ ಮಾಡ್ಕೊಂಡು.
ಅವ ದಿನ ಸೆಟ್ಟಿಗೆ ಹೋಗಿ ಬರ್ತಾನ, ಒಂದೊಂದು ಪ್ರೋಗ್ರಾಮ್ ಒಂದೊಂದು ಸೆಟ್ಟಿಗೆ ಹೋಗಿ ಬರ್ತಾನ.
ಒಂದ್ ಮಾತು ಹೇಳ್ತೀನಿ ಕೇಳಿಲೆ, ಸುಖದಾಗಟ್ಟ ಬರೋ ಸ್ನೇಹಿತಲ್ಲ, ಕಷ್ಟದಾಗ ಭಾಗ್ಯಕ್ಕಲ್ಲ ಅವ ನಿಜವಾ ಸ್ನೇಹಿತ.
ಹಾ ಹೇಳು. ನೋ ಚಾನ್ಸ್, ಅದೆಲ್ಲ ಸುಳ್ಳ. ನಾವು ಅವ್ರು ಬರಂಗಿಲ್ಲ, ನಾವು ಬರ್ತೀವಿ. ನಾವು ಕಷ್ಟದಾಗ.
120 ರೂಪಾಯಿ ಇತ್ತ ನಮ್ಮ ಮೊದಲ ಗಣಮಕ್ಕಳ ಜೀವನ ನೋವು ಹೆಂಗೋ ಮರಿತಿದ್ವಿ ನಾವು. ಇವ್ರು ಯಾವಾಗ ಚಾಲೂ ಮಾಡಿದ್ರೆ 730 ರೂಪಾಯಿ ಆಗೈತಿ ಈಗ.
ಹಾ, ಏನದು?
ಏನ
ಬೇರೆ ನಮ್ಮ ಕಷ್ಟ ಯಾರು ಹೇಳೋಣ ಮರ.
ಬೀರಾ?
ಕುಡ್ದು ಕುಡ್ದು ಆರೋಗ್ಯ ಹಾಳು ಮಾಡ್ಕೋಬೇಡ್ರಿ, ಚಂದ ಇರ್ರಿ.
ನೀವು
30 ರೂಪಾಯಿ ಲಿಫ್ಟಿ ಖರ್ಚು ನಿಮ್ಗ ಇಟ್ಟು ತಿಂಡಿರ್ಬೇಕಾದ್ರೆ 270 ರೂಪಾಯಿ ಕೊಟ್ಟ ಕ್ವಾರ್ಟರ್ ಕುಡಿ ಮಕ್ಕಳು ನಾವು.
ಆ ಕ್ವಾರ್ಟರ್ ಕುಡಿಯಾಕ ರೊಕ್ಕ ಕೊಡೋದ ನಾವು, ಅದನ್ನು ತಿಳ್ಕೊಬೇಕು ನೀವು ಮತ್ತ.
ಈಗ ನಿನ್ನ ತೊಗೊಂಡ್ರಕ್ಕಿ ಪ್ರಿಯನ?
ಏ ಹಂಗಿಲ್ಲದ, ಹಂಗಿಲ್ಲದ.
ಹಾ, ನನಗ ಇಬ್ಬಿಬ್ರ ಅಂದ್ರೆ ಆಗಿ ಬರ್ಲಿವ,
ಇಲ್ಲ ಇಲ್ಲ. ಹಾ ಮತ್ತೆ
ಆ ನಾಲ್ಕ್ ನಾಲ್ಕ್ ಜನ ಜೊತೆ ಮಾತಾಡ್ತಾನವ.
ಒಬ್ಬೊಬ್ರ ಬರ್ರಿ. ಬೇ ಆಯಿ ನೀನಾರ ಮುದುಕಿ ತಿಳಿಸಿ ಹೇಳಬೇ ಅವರಿಗೆ, ಹಿರಿಯ ಮನುಷ್ಯ ಹಾಕಿದಿ. ಆ ಚಸ್ಮಾಕಂದ್ರ ನೋಡ, ನಮ್ಮ ಅಮ್ಮನ ಕೇಳಿ ಹೇಳ್ತಾಳ. ಆಯಿಗೆ ತಂಡ ಐತೈತಿ, ಏನಾಗ್ಬೇಕು ನನಗೆ?
ಅಜ್ಜಿ
ಅಮ್ಮ ಆಗ್ಬೇಕಣ? Thank you.
ನೋಡ, ಏನ್ ಗೊತ್ತಾ, ಹುಡುಗರ ಮೇಲೆ ಒಂದು ಕವನ ಬರ್ತೀನ್ರಿ.
ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ. ಹಾ ಹಾ ಹಾ, ಬರ್ಲಿ ಚಪ್ಪಾಳೆ ಅಣ್ಣ, ಹೊಡ್ರಿ ಹೊಡ್ರಿ,
ಬರ್ಲಿ ಚಪ್ಪಾಳೆ.
ಬರ್ರಿ ಜೋರಾಗಿ ಚಪ್ಪಾಳೆ.
ನಾನು ಸಂಬಂಧ ಹೊಡ್ರಿ ಹೇಳ್ತೀನಿ. ಹಾ
ಇನ್ನೊಂಚೂರು ಜೋರಾಗಿ ಚಪ್ಪಾಳೆ ಬರ್ಬೇಕು.
ಆ ಹಂಗಾದ್ರ ಡೈಲಾಗ್ ಹೇಳ್ತಾಳಕಿ.
ಸಾಕ, ನಿಮ್ಮ ಮಂದಿ ಕೂಡ ಹೊಡಸ್ತೀನಿ, ನಮ್ಮ ಮಂದಿ ಅಣ್ಣ ನೀವು ಹೊಡಿಬೇಡ್ರಿ.
ಹಾ,
ಹಾ
ನಮ್ ಹೆಣ್ಮಕ್ಳ ಮೇಲಾಗಿ ಇದು ಅವರು ಸಂಬಂಧಪಟ್ಟಿದ್ದು. ನಾವು ಹೆಂಗ ಬರ್ಬೇಕು ಚಪ್ಪಾಳೆ ಅಂತಂದ್ರ ಇವ್ರು ಏನೋ ಇಲ್ಲ, ಆ ತರ ಸೌಂಡ್ ಬರ್ಬೇಕು.
ಹಾ
ಬರ್ಲಿ ಚಪ್ಪಾಳೆ ನಮ್ಮ ಹೆಣ್ಮಕ್ಳು.
ಹ್ಞೂ
ಆ ಹಿಂಗ
ಹೌದಾ ಹುಲಿಗಳ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಯಾವ ಸಾಕ್. ಹಾ ಸಾಕ್ಯವ, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು.
ಹಾಡ್ಲಾ?
ತಡಿಬೆ, ನಮ್ಮದು ಗರ್ಜನೆ ಹೆಂಗೈತಿ ಕೇಳ ಅಣ್ಣ.
ಹಾ,
ಅದಿರಣಪ್ಪ ಇದು.
ನಿಮ್ಮಗನೆ ಅಂತ ಚೂರಾಕ ಬರಂಗಿಲ್ಲ. ನಾವು ಚಪ್ಪಾಳೆ ಹೊಡಿ ನೋಡ್ರ, ಚಪ್ಪಾಳೆ ಹೊಡ್ರಿ,
ಹೌದು.
ಹಾ
ಹೊಡ್ರಿ ಅಣ್ಣನ್ ಚಪ್ಪಾಳೆ ಹೆಂಗ್ ಹೊಡಿತೀರಿ?
ಆಕಿ ಮಾತು ಕೇಳ್ತಿರಲ್ಲ ಮರ ನೀವು.
ಹಾ, ಅಕ್ಕನ ಮಾತು ಕೇಳ್ಬೇಕಲ್ಲ.
ಅಕ್ಕ
ಹೌದು, ಆ ಮತ್ ನಮ್ ತಮ್ದಿರ ಅದಾರ ಅವರು.
ನಮಗೇನಾರ ಅನ್ನ.
ಹಾ ಮತ್ತೆ
ಅಣ್ಣ ಅನ್ನಬಾರ್ದ ಒಟ್ಟ.
ಯಾಕ?
ಅಣ್ಣ ಅಂದೆ ಅಂದ್ರೆ ಯಾವ್ದಾರ ಮಟ್ಟ ಕೈ ಮಾಡಿ ಕರೆದಂಗ ಆಗೈತೆ, ಬಾಲ್ಯ ಸನ್ಯಾಸಿ ಬಾನಿ ಅಂತ.
ಮತ್ತೆ ಏನ್ ಅನ್ಬೇಕು? ಏನ್ ಅನ್ಬೇಕು?
ಚಕ್ ಚಕ್ ಮಾಮ ಅನ್ಬೇಕ.
ಮಾಮ ಅನ್ಬೇಕಾ ನಿಮಗ? ಅಬ್ಬಾ ಅಬ್ಬಾ
ಅಂದ ನೋಡ, 2 ಎಕರೆ ಕಬ್ಬಿನ ಹೊಲ ನಿಂದ.
ಮಾಮ
ನಾ ಎಂದಿದ್ದು ಮಾವ, ಮಾಮ ಅಲ್ಲ.
ಅಲ್ಲ, ಮತ್ ನಾನು ಅದ್ನ ಅಂದಿನಿ.
ಹಾ, ಮಾವ ಅಣ್ಣ.
ಅಲ್ಲ, ಇಟ್ಟಿಟ್ ಹುಡುಗರು ಅದಿರಿ.
ಅಪ್ಪಿ ಮೂರ್ತಿ ಚಿಕ್ಕದ,
ಹೌದೋ ಹುಲಿನಿ ಬ್ಯಾಂಕ್ ಇದ್ರು ಬಿಡು.
ಇಂದಿನ ಮಕ್ಕಳೇ ಪ್ರಜೆಗಳಲ್ಲಪ್ಪ. ಇಂದಿನ ಮಕ್ಕಳೇ ನಾಳಿನ ನಿಮ್ಮಂತ ಹುಡುಗ್ಯಾರಿ ಲವ್ವರ್ಗಳು.
ಗೊತ್ತದ, ನೀವು ಎಲ್ಲಿಗೆ ಸ್ಟಾರ್ಟ್ ಮಾಡಿರ್ತೀರಿ ಲವ್ ಮಾಡಕ್ ಅನ್ನೋದು ನನಗೆಲ್ಲ ಗೊತ್ತಾಗೈತಿ.
ಹಾ ಹೇಳ, ಕವನ ಹೇಳ, ಬಡಬಡ ಹೇಳ, ಟೈಮ್ ಇಲ್ಲ.
ಹಾ, ಕವನ ಸ್ಪೆಷಲ್ ಆಗಿ ಹುಡುಗರ ಮ್ಯಾಲೆ ಬರ್ಕಡ ಬಂದಿನ್ನ.
ಹಾ ಹಾ,
ಏನ್ ಗೊತ್ತಾ? ಯಾರ್ಯಾರ ಬರತೀರ?
ನಿನ್ನ ಕೈ ಮುಗಿತೀನಿ.
ಯಾಕ
ಯಾರ್ಯಾರ ಬರ್ತೀರ ಅನ್ಬೇಡ. ಮೊದಲ ಕಬ್ಬು ಕಡಿ ಸೀಸನ್ ಚಾಲು ಐತಿ ಈಗ. ಕಬ್ಬು ಕಡಿದು ಬಿಟ್ಟು ಸೀದಾ ಓಸರು ತೆಳಗಿಳದ ಪಾಳೆ ಹೆಚ್ಚಿಗೆ ಚಾರ ಅವರು.
ನೀ ಒಂದ್ ಸ್ವಲ್ಪ ಮುಂದಿಂದ ಕೇಳ, ಮುಂದಿಂದ.
ಹಾ,
ಯಾರ್ಯಾರ ಬರತೀರ, ನೀವು ಯಾರ್ಯಾರ ಹೋಗತೀರೋ?
ಯಾರೇ ಗೊತ್ತು ಅಪ್ಪಿ, ಬರೋದು ಹೋಗೋದು ಅದು ನಿನ್ನ ಪರ್ಸನಲ್, ನಮಗೆ ಯಾಕೆ ಬೇಕದ? ಹೌದಿಲ್ಲ ಅನ್ಕೊಳ್ರೆ, ನಮ್ಮದು ಅಟ್ಟ ಮಾತಾಡೋರು ನಾವು.
ತಡ್ಕೋ ಇಲ್ಲಿ, ಸ್ವಲ್ಪ ಮುಂದಿಂದ ಕೇಳು.
ಮುಂದಿಂದ
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ.
ಹಾ ಹಾ ಹಾ,
ಹೌದಲ್ಲ? ಹೌದಲ್ಲ?
ನಮ್ಮ ಹುಡುಗರು ಕೂಡ ನೀವು ಹುಡುಗ್ಯಾರ ನಿಯತ್ತಿದ್ದಿದ್ರೆ ನಾವ್ಯಾಕೆ ದಾರಿ ಬಿಡ್ತಿದ್ವಿ?
ನೀವು ಬಾಳ್ ನಿಯತ್ತಾಗಿದ್ರ ನಮ್ಗ್ ಗೊತ್ತೈತಿ, ಎಟ್ ನಿಯತ್ತಾಗಿದ್ದೀರ ಗಣ ಮಕ್ಳು ಅನ್ನೋದು.
ಅಪ್ಪಾಜಿ, ನಾವು ನಿಯತ್ತಿದ್ದಲ್ಲಿ.
ಹಾ,
ಅಣ್ಣ ಅಪ್ಪಿ, ನಾ ಏನಾರ ಸಡ್ಲ್ ಬಿಟ್ರೆ ಅಣ್ಣ ನಿನ್ನ ತೊಂಡ ಹೊಕ್ಕ ನಾವ. ಆ ನಮ್ಮನೆ ರೋಚಿಗೆ ನೋಡಲ್ಲಿ
ಅವನಿಗೆಲ್ಲ ಅನುಭವ ಆಗೈತಿ ಅಣ್ಣಾಗ.
ಅಣ್ಣ
ಮಾವಗೆಲ್ಲ ಅನುಭವ ಆಗೈತಿ.
ಮಾವ ಅಣ್ಣ
ಹಾ, ಅನುಭವ ಆಗೈತಿ.
ಯಾನ ನಿನ್ನ ನೋವು ನನಗೆ ಅರ್ಥ ಆಕೈತಿ, ಕೇಳುವಲ್ಲಿ ಏನು.
ಸಮಾಧಾನ ಮಾಡಕೋ, ಸಮಾಧಾನ ಸಮಾಧಾನ ಆಗ್ಲಿ.
ಹಾ
ಅಣ್ಣ ಫುಲ್ ಟೈಟ್ ಆಗ್ಬಿಟ್ಟಾನೀಗ.
ಹೇ ಅಣ್ಣ ಅನ್ಬೇಡ, ನಿನ್ನ ಹೆಣ ಎತ್ಲಿ ಮಾವ ಅಣ್ಣ.
ಏ ನೀನ್ ಮಾಮ ಅನ್ಬೇಕನ ಮತ್ತ? ಮಾವ ಅನ್ನಂಗಿಲ್ಲ ನಾವು.
ಹಾ, Thank you. ಕೇಳಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ವೀರು ಅವರ ಕಂಠ ಸಿರಿಯಲ್ಲಿ, ಜೊತೆಗೆ ನನ್ನ ಕಂಠ ಸಿರಿಯಲ್ಲಿ.
ಓಕೆ ಓಕೆ,
ಕಾಡಲ್ಲಿರೋ ಹುಲಿ ಬೇಕಾರೆ ನಂಬು ದೋಸ್ತ, ಮೇಕಪ್ ಹಚ್ಚು ಹುಡುಗಿನ ಯಾವತ್ತು ನಂಬಡೋ ಗೆಳೆಯ ನಂಬಡ.
ಹಾ, ನಂಬ್ರಿ, ನಂಬೇಕು ಗೆಳೆಯ, ನಂಬೇಕು.
ತಾಯಿಲ್
hello hello.
ಆಟ ಮಾಡ. Hello hello hello.